ನಮಸ್ತೆ, Home Cook ಚಾನಲ್ಗೆ ಸ್ವಾಗತ. ಈ ಥರ ಶೆಕೆಗೆ ಏನಾದರೂ ತಂಪಾಗಿ ತಿನ್ನಬೇಕು ಅಂತ ತುಂಬಾ ಮನಸ್ಸಾಗುತ್ತೆ. ಅದಕ್ಕೋಸ್ಕರ ಇವತ್ತು ನೋಡಿ ತುಂಬಾ ರುಚಿಯಾಗಿರುವಂಥ ಬ್ರೆಡ್ ಫ್ರೂಟ್ಸ್ ಕಸ್ಟರ್ಡನ್ನು ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದು ತುಂಬಾ ಸುಲಭ, ನೀವು ಸಹ ಮನೆಯಲ್ಲಿ ಮಾಡ್ಕೊಂಡು ನೋಡಿ, ತುಂಬಾ ರುಚಿಯಾಗಿರುತ್ತೆ. ನಾನಿಲ್ಲಿ ಇದನ್ನು ಮಾಡಲಿಕ್ಕೆ 1 ಲೀಟ್ರಿಗಿಂತ ಸ್ವಲ್ಪ ಕಮ್ಮಿ, ಅಂದರೆ 3/4 ಲೀಟ್ರಷ್ಟು ಹಾಲಿರ್ಬೋದು, ಅದನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ಕಸ್ಟರ್ಡ್ ಮಾಡಲಿಕ್ಕೆ ಹಾಲನ್ನು ಕಾಯಲಿಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಆ ಕಡೆ ಹಾಲು ಕಾಯ್ತಾ ಇದೆ. ಈ ಕಡೆ ನೋಡಿ, ಒಂದು ಪಾತ್ರೆಯಲ್ಲಿ 1 ಕಪ್ಪಷ್ಟು ರೂಮ್ ಟೆಂಪ್ರೇಚರಲ್ಲಿರುವಂಥ ಹಾಲನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ 3.5 ಟೇಬಲ್ ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡರನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಒಂದು ಲಮ್ಸ್ ಇರಬಾರ್ದು, ಆ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ನೋಡಿ, ಕಾಯ್ಲಿಕ್ಕಿಟ್ಟಿರುವಂಥ ಹಾಲು ಚೆನ್ನಾಗಿ ಕಾದಿದೆ ಅಲ್ವಾ. ಈಗ ಇದಕ್ಕೆ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ 1 ಕಪ್ಪಿಗಿಂತ ಸ್ವಲ್ಪ ಕಮ್ಮಿ ಸಕ್ಕರೆಯನ್ನು ಹಾಕಿದ್ದೇನೆ. ಸ್ವೀಟ್ ಕಮ್ಮಿ ಬೇಕು ಅಂದರೆ ಸ್ವಲ್ಪ ಕಮ್ಮಿನೂ ಹಾಕ್ಕೊಂಡ್ರೆ ಆಗುತ್ತೆ. ಈಗ ಇದನ್ನು ಸರಿಯಾಗಿ ಕುದಿಸಬೇಕು. ಸಕ್ಕರೆ ಹಾಕಿದ ನಂತರ ಹಾಲು ಚೆನ್ನಾಗಿ ಕುದಿಬೇಕಾಗತ್ತೆ. ಆನಂತರ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ಕಸ್ಟರ್ಡ್ ಮಿಕ್ಸ್ ಉಂಟಲ್ಲ, ಅದನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಸ್ಟರ್ ಮಾಡ್ತಾನೆ ಮಿಕ್ಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಅದು ಲಮ್ಸ್ ಆಗೋ ಚಾನ್ಸಸ್ ಇರುತ್ತೆ. ಪೂರ್ತಿಯಾಗಿ ಹಾಕೊಂಡಾದ ನಂತರ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಆನಂತರ ಅದನ್ನು ಸ್ಟರ್ ಮಾಡ್ತಾನೆ ಕುದಿಸಬೇಕು. ನೋಡಿ, ಚೆನ್ನಾಗಿ ಕುದಿ ಬರಬೇಕು. ಇದು ಸ್ವಲ್ಪ ದಪ್ಪ ಆಗಬೇಕು, ಅಲ್ಲಿ ತನಕ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ನೋಡಿ, 4ರಿಂದ 5 ನಿಮಿಷ ಇದನ್ನು ಕರೆಕ್ಟಾಗಿ ಕುದಿಸಿದಾಗ ಇದು ಇಷ್ಟು ದಪ್ಪ ಆಗಿದೆ. ಇಷ್ಟಾದರೆ ಸಾಕು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಕೆಳಗಡೆ ಇಳಿಸಿ ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು ನೋಡಿ. ಆದರೆ ಇದನ್ನು ಸ್ಟರ್ ಮಾಡ್ತಾನೆ ಇರಬೇಕಾಗುತ್ತೆ, ಯಾಕೆಂದರೆ ಅದು ಮೇಲ್ಗಡೆ ತುಂಬಾ ದಪ್ಪ ಕೆನೆ ಕಟ್ಕೊಬಿಡುತ್ತೆ. ಅದಕ್ಕೋಸ್ಕರ ಆಗಾಗ ಸ್ಟರ್ ಮಾಡ್ತಾನೆ ಅದನ್ನು ತಣ್ಣಗೆ ಮಾಡಬೇಕು. ಈಗ ನೋಡಿ, ಸ್ವಲ್ಪ ಫ್ರೂಟ್ಸನ್ನು ಕಟ್ ಮಾಡ್ಕೊಳ್ಳಿಕ್ಕೆ ನಾನಿಲ್ಲಿ ಬಾಳೆಹಣ್ಣು, ದಾಳಿಂಬೆ, ದ್ರಾಕ್ಷಿ ಮತ್ತು ಚಿಕ್ಕು ಅಂತ ತೆಗೆದುಕೊಂಡಿದ್ದೇನೆ. ಇವತ್ತು ಮನೆಯಲ್ಲಿರೋದು ಇದಿಷ್ಟೇ ಫ್ರೂಟ್ಸ್ ಆಗಿರೋದ್ರಿಂದ ನಾನು ಇಷ್ಟೇ ಹಾಕೋತಾ ಇದ್ದೀನಿ. ನಿಮಗೆ ಬೇರೆ ಯಾವುದೇ ಫ್ರೂಟ್ಸ್ ಇಷ್ಟ ಇದ್ದರೂ ಅದನ್ನೆಲ್ಲ ಹಾಕೋಬೋದು, ತುಂಬಾ ಚೆನ್ನಾಗಾಗುತ್ತೆ ನೋಡಿ. ಯಾವುದೇ ಫ್ರೂಟ್ಸ್ ಹಾಕ್ಕೊಂಡ್ರು ಆ ಫ್ರೂಟ್ಸನ್ನು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದು ಒಳ್ಳೆಯದು. ನಾನಿಲ್ಲಿ ಗ್ರೇಪ್ಸನ್ನು ಸಹ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ. ಹಾಗೆ ದಾಳಿಂಬೆಯನ್ನು ಬಿಡಿಸ್ಕೊಂಡಿದ್ದೇನೆ ನೋಡಿ. ಫ್ರೂಟ್ಸ್ ಅಂತೂ ಕಟ್ ಮಾಡ್ಕೊಂಡಿದ್ದಾಯಿತು. ಈ ಕಡೆ ಮಾಡಿಟ್ಟಿರುವಂಥ ಕಸ್ಟರ್ಡ್ ಕೂಡ ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರ ತನಕ ಈ ಬ್ರೆಡ್ಡನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಬ್ರೆಡ್ಡನ್ನು ತೆಗೆದುಕೊಂಡು ಅದರ ಸೈಡನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ಅಂಗಡಿಯಲ್ಲಿ ಸಿಗುವಂಥ ಬ್ರೆಡ್ಡು. ಇದರ ಬ್ರೌನ್ ಕಲರ್ ಸೈಡ್ ಉಂಟಲ್ಲ, ಅದನ್ನು ಕಟ್ ಮಾಡಿ ತೆಗೆದುಬಿಡಬೇಕು. ವೈಟ್ ಅಷ್ಟನ್ನೇ ಹಾಕ್ಕೋಬೇಕಾಗತ್ತೆ. ಈ ಬ್ರೌನ್ ಕಲರ್ ಕಟ್ ಮಾಡಿದುಂಟಲ್ಲ, ಅದನ್ನು ವೇಸ್ಟ್ ಮಾಡೋದು ಬೇಡ. ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಮಿಕ್ಸರಲ್ಲಿ ಹಾಕಿ ಗ್ರೈಂಡ್ ಮಾಡಿದರೆ ಬ್ರೆಡ್ ಕ್ರಮ್ಸ್ ರೆಡಿ ಆಗುತ್ತೆ. ನಾನಿಲ್ಲಿ 12 ಪೀಸ್ ಬ್ರೆಡ್ಡನ್ನು ತೆಗೆದುಕೊಂಡಿದ್ದೇನೆ. ಈಗ ತವದ ಮೇಲೆ ಸ್ವಲ್ಪ ತುಪ್ಪವನ್ನು ಹಾಕಿ, ತುಪ್ಪ ಚೆನ್ನಾಗಿ ಕರಗಿದ ನಂತರ ಈ ಬ್ರೆಡ್ ಪೀಸನ್ನಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಅಂದರೆ ಜಾಸ್ತಿ ಏನು ರೋಸ್ಟ್ ಮಾಡೋದು ಬೇಡ, ಸ್ವಲ್ಪ ಅದರ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು ನೋಡಿ. ಅಷ್ಟಾದರೆ ಸಾಕು, ತೆಗೆದುಬಿಡ್ಬೋದು. ಇದೇ ರೀತಿ ಎಲ್ಲ ಬ್ರೆಡ್ ಪೀಸನ್ನು ಫ್ರೈ ಮಾಡ್ಕೊಳ್ಬೇಕು. ಆನಂತರ ಅದನ್ನು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು.
ನೋಡಿ, ಕಸ್ಟರ್ಡು ಮತ್ತು ಬ್ರೆಡ್ಡು ಪೂರ್ತಿಯಾಗಿ ತಣ್ಣಗಾದ ನಂತರ ಈ ರೀತಿ ಅಗಲ ಇರುವಂಥ ಯಾವುದೇ ಪಾತ್ರೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ ಬ್ರೆಡ್ಡನ್ನು ಒಂದು ಲೇಯರ್ ಇಡಬೇಕು. 4 ಇಡ್ತಾ ಇದ್ದೀನಿ ನಾನಿಲ್ಲಿ. ಅದ್ರ ಮೇಲೆ ಕಸ್ಟರ್ಡನ್ನು ಹಾಕಬೇಕು. ಒಂದು 4ರಿಂದ 5 ಸ್ಪೂನಷ್ಟು ಬೇಕಾಗತ್ತೆ. ಪೂರ್ತಿಯಾಗಿ ಮುಚ್ಚುವಷ್ಟು ಹಾಕಬೇಕಾಗತ್ತೆ ನೋಡಿ. ಆನಂತರ ಅದ್ರ ಮೇಲೆ ಕಟ್ ಮಾಡ್ಕೊಂಡಿರುವಂಥ ಫ್ರೂಟ್ಸನ್ನು ಒಂದು ಲೇಯರ್ ಇಡಬೇಕು ನೋಡಿ. ಎಲ್ಲ ಫ್ರೂಟ್ಸ್ ಪೀಸ್ಗಳನ್ನು ಹಾಕಬೇಕಾಗತ್ತೆ. ಆನಂತರ ಅದ್ರ ಮೇಲೆ ಕಟ್ ಮಾಡ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ ನೋಡಿ. ನಾನಿಲ್ಲಿ ಬಾದಾಮ್ ಮತ್ತು ಗೋಡಂಬಿಯನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಅದನ್ನು ಸ್ವಲ್ಪ ಅದ್ರ ಮೇಲೆ ಬೀರ್ಬಿಡಬೇಕು. ಇದು ತಿನ್ನುವಾಗ ತುಂಬಾ ರುಚಿಯಾಗುತ್ತೆ. ಆನಂತರ ಮತ್ತೆ ಪುನಃ ಬ್ರೆಡ್ ಲೇಯರನ್ನು ಇಡ್ತಾ ಹೋಗಬೇಕು. ಮತ್ತು ಅದ್ರ ಮೇಲೆ ಕಸ್ಟರ್ಡನ್ನು ಹಾಕಬೇಕು. ಮತ್ತು ಪುನಃ ಅದ್ರ ಮೇಲೆ ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸನ್ನು ಹಾಕಬೇಕು. ನೋಡಿ, ನಾನಿಲ್ಲಿ 12 ಬ್ರೆಡ್ಡನ್ನು ಹಾಕಿದ್ದೇನೆ. ಇಷ್ಟೇ ಹಾಕಬೇಕು ಅಂತಿಲ್ಲ, ಎರಡೇ ಲೇಯರ್ ಮಾಡಿಕೊಂಡ್ರೂ ಆಗುತ್ತೆ. ಆದರೆ 2 ಲೇಯರ್ ಇರಲೇಬೇಕಾಗತ್ತೆ, ಆವಾಗಲೇ ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ. ನೋಡಿ, ಇದ್ರ ಮೇಲೆ ಪೂರ್ತಿಯಾಗಿ ಮತ್ತೆ ಕಸ್ಟರ್ಡು ಮತ್ತು ಫ್ರೂಟ್ಸು, ಡ್ರೈ ಫ್ರೂಟ್ಸು ಇವನ್ನೆಲ್ಲ ಹಾಕಬೇಕು. ನೋಡಿ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತಿನ್ನಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಕಸ್ಟರ್ಡನ್ನು ಹಾಕಬೇಕು, ಪೂರ್ತಿ ಜಾಸ್ತಿ ಹಾಕಬಾರ್ದು ನೋಡಿ. ಈಗ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. 6 ಅವರ್ಸಿಗೆ ಫ್ರಿಜ್ಜಲ್ಲಿ ಇಟ್ಟರೆ ಇದು ಪೂರ್ತಿಯಾಗಿ ಚಿಲ್ಡಾಗುತ್ತೆ, ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನಿದನ್ನು ರಾತ್ರಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಬೆಳಿಗ್ಗೆ ತನಕ ಇದು ಕರೆಕ್ಟಾಗಿ ಸೆಟ್ ಆಗಿದೆ. ಇದನ್ನು ಎಷ್ಟು ಚಿಕ್ಕದಾಗಿ ಬೇಕೋ ಆ ರೀತಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಲೇಯರನ್ನು ಕರೆಕ್ಟಾಗಿ ತೆಗಿತಾ ಇದ್ದೀನಿ. ಈಸಿಯಾಗಿ ಮಾಡ್ಕೊಳ್ಳುವಂಥ ಈ Bread Fruits Custard ನಿಮಗೆ ಇಷ್ಟ ಆದರೆ ನೀವು ಸಹ ಮನೇಲಿ ಮಾಡಿಕೊಂಡು ಎಂಜಾಯ್ ಮಾಡಿ. ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ, ಯಾಕೆಂದರೆ ಇದು ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ರುಚಿಯಾಗಿರುವಂಥ ರೆಸಿಪಿಯೊಂದಿಗೆ ಪುನಃ ಸಿಗೋಣ. Thank you.